ಯಾವತ್ತೂ ನಾವು ಆಡಂಬರವಾಗಿ ಆಚರಣೆ ಮಾಡ್ಕೊಳಕ್ಕೆ ಬರ್ತಾರೆ. ನಾನು ಕೆಲಸ ಮಾಡ್ತೀವಿ ಅಷ್ಟೇ. ವಾರ್ಡಿನ ಮತ್ತು ನಮ್ಮ ಬೊಮ್ಮನಹಳ್ಳಿ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ನಾಡಿನ ಜನತೆಗೆ ನಾನು ಎಲ್ಲ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
ಅವರಿಗೆ ಒಂದು ಶಾಸಕರ ಒಂದು ಸ್ಥಾನ ಸಿಕ್ಕಿದಾಗಲೇ ಅದಕ್ಕೆ ಪ್ರತಿಫಲ ಕಷ್ಟಪಟ್ಟಿದ್ದಕ್ಕೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮನ್ನು ಅಶೋಕ್ ಅಣ್ಣವ್ರು ಗುರುತಿಸಿದ್ದಾರೆ, ನಮ್ಮ ಎಂ ಪಿ ಅವರಾಗಿರ್ಬೋದು, ಸತೀಶ್ ರೆಡ್ಡಿ ಸರ್ ಅವರಾಗಿರ್ಬೋದು ಗುರುತಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರೇ ನಮಗೇನು ಸ್ಥಾನಮಾನ ಕೊಡ್ತಾರೆ ಅಂತ ಕಾಯ್ತಾ ಇದ್ದೀನಿ.
ನೀವು ಒಂದು ಮಾತು ಹೇಳ್ಬಿಡಿ ಸರ್. ಹಿರಿಯರು ಮುತ್ಸದ್ದಿ, ಪಕ್ಷ ನಿಷ್ಠೆಗೆ ಇನ್ನೊಂದು ಹೆಸರು ಪುರುಷೋತ್ತಮ್ ಸರ್. ಸೊ ಈ ಶುಭ ಸಂದರ್ಭದಲ್ಲಿ ಏನು ಹೇಳ್ತೀರಾ ಸರ್?
ಸೊ ಇಷ್ಟು ಎಲ್ಲ ನಮಗೆ ಬೆಳಗ್ಗೆಯಿಂದ ನಮ್ಮ ವಾರ್ಡಿನ ಎಲ್ಲ ಕಾರ್ಯಕರ್ತರುಗಳು ಮತ್ತು ಎಲ್ಲ ಅಸೋಸಿಯೇಷನ್ಗಳವರು ಎಲ್ಲ ಬಂದು ಎಲ್ಲ ಶುಭ ಕೋರಿದ್ದಾರೆ. ಅವರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಮತ್ತು ಇದೇ ಸಂದರ್ಭದಲ್ಲಿ ಯಾವತ್ತೂ ನಾವು ಆಡಂಬರವಾಗಿ ಆಚರಣೆ ಮಾಡ್ಕೊಳಕ್ಕೆ ಬರ್ತಾರೆ.
ನಿಜ ನಿಜ.
ನಾನು ಕೆಲಸ ಮಾಡ್ತೀವಿ ಅಷ್ಟೇ. ಜನರಲ್ಲಾಗಿ ಎಲ್ಲ ವಾರ್ಡ್ ಕೆಲಸ ಮಾಡ್ತೀವಿ ಮತ್ತು ಆಡಂಬರಣೆ ಏನು ಮಾಡಲ್ಲ. ಸೊ ಇದನ್ನೆಲ್ಲ ನಮ್ಮ ವಾರ್ಡಿನ ಮತ್ತು ನಮ್ಮ ಬೊಮ್ಮನಹಳ್ಳಿ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ನಾಡಿನ ಜನತೆಗೆ ನಾನು ಎಲ್ಲ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
ಏನು ಎಂ ಪಿ ಚುನಾವಣೆ ಬರ್ತಿದೆ ಸರ್, ತಮ್ಮ ವಾರ್ಡಿಂದ ಯಾವ ರೀತಿ ಒಂದು ಸಂಘಟನೆ ಮತ್ತು ಲೀಡ್ಸ್ ಕೊಡಬೇಕು ಅಂತ?
ಹೌದು, ನಾವು ಸಂಘಟನೆ ವಾರ್ಡ್ನಲ್ಲಿ ಇವತ್ತು ಮಾಡ್ತಾ ಇಲ್ಲ.
ಹೌದು
ನಾವು ಈಗ ಇಪ್ಪತ್ತೈದು ಸ್ಟಾರ್ಟ್ ಮಾಡಿದ್ದು ಇವತ್ತಿಗೂ ನಿಲ್ಲಿಸಿಲ್ಲ. ಪ್ರತಿದಿನ ನಮ್ಮ ವಾರ್ಡಲ್ಲಿ ನಾವು ಸಂಘಟನೆನೇ ಮಾಡ್ತಾನೆ ಇರ್ತೀವಿ.
ಹೌದು
ಸೊ ಈಗ ನಾವು ಎಂ ಪಿ ಎಲೆಕ್ಷನ್ಗಂತಿಲ್ಲ, ಎಮ್ ಎಲ್ ಎಲೆಕ್ಷನ್ಗಂತಿಲ್ಲ, ಈ ಕಾರ್ಪೊರೇಷನ್ಗಂತಿಲ್ಲ, ನಾವು ರೆಗ್ಯುಲರ್ ಆಗಿ ಜನಸಂಪರ್ಕ ಇಟ್ಕೊಂಡಿದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ. ಸೊ ಹೋದ ವರ್ಷ ನಮ್ಮ ಎಂ ಪಿ ತೇಜಸ್ವಿ ಸೂರ್ಯ ಅವರಿಗೆ ಸುಮಾರು ಒಂದು ಹತ್ತು ಸಾವಿರ ಲೀಡ್ ಕೊಟ್ಟಿದ್ವಿ ನಮ್ಮ ವಾರ್ಡಿಂದ, ನಮ್ಮ ಅರಕೆರೆ ವಾರ್ಡಿಂದ. ಸೊ ಈ ಸಾರಿ ಇನ್ನೂ ಹೆಚ್ಚಿನ ಮಧ್ಯದಲ್ಲಿ ಅಂದರೆ ಒಂದು ಹದಿನೈದು ಸಾವಿರಕ್ಕಿಂತ ಹೆಚ್ಚಿನ ನಾವು ಲೀಡ್ ಕೊಡ್ತೀವಿ. ಆ ಥರ ಕೆಲಸಗಳು ಮಾಡಿದ್ದೀವಿ. ಸೊ ನಮ್ಮ ಸರ್ಕಾರ ಇದ್ದಾಗ ನಮ್ಮ ಸತೀಶ್ ರೆಡ್ಡಿ ಅವರು ಇರ್ಬೋದು, ತೇಜಸ್ವಿ ಅವರು, ಆರ್ ಅಶೋಕ್ ಅವರು ಇರ್ಬೋದು, ಇವರ ಮುಂದಾಳತ್ವದಲ್ಲಿ ನಮ್ಮ ವಾರ್ಡ್ಗೆ ಹೆಚ್ಚಿನ ಗ್ರಾಂಟ್ಗಳನ್ನ ತಂದು ಕೆಲಸ ಮಾಡಿದ್ದೀವಿ. ಸೊ ಅದರಿಂದ ಯಾವುದು ಕುಂದುಕೊರತೆಗಳು ನಮ್ಮ ವಾರ್ಡಲ್ಲಿ ಇಟ್ಟಿಲ್ಲ. ಸೊ ಈಗ ಇನ್ನೂ ಕೆಲಸಗಳು ನಡೀತಿದ್ದಾವೆ, ಅದರಿಂದ ಯಾವುದೇ ಸಮಸ್ಯೆಗಳಿಲ್ಲ. ನೀರಿನ ಸಮಸ್ಯೆ ಈಗ ಸ್ವಲ್ಪ ಉದ್ಭವ ಆಗ್ತಾ ಇದೆ ಈಗ, ಅದು ಇಡೀ ಬೆಂಗಳೂರಿಗೆ ಅನ್ವಯಿಸ್ತಾ ಇದೆ.
ಹೌದು ಹೌದು.
ಸೊ ನೀರುಳ್ಳಿ ಈಗ ನಮಗೆ ಪ್ರತಿದಿನ ಇಪ್ಪತ್ತು ಇಪ್ಪತ್ತೈದು ಅವರ್ ಇಪ್ಪತ್ತು ಟ್ವೆಂಟಿ ಫೋರ್ ಅವರ್ಸ್ ಕೊಡ್ತಿದ್ರು, ಅಂಥದ್ದನ್ನು ಈಗ ಎಂಟು ಅವರ್ಗೆ ಹತ್ತು ಅವರ್ಗೆ ನಿಲ್ಲಿಸ್ಬಿಟ್ಟಿದ್ದಾರೆ. ಅದರಿಂದ ನೀರು ಸಮಸ್ಯೆ ಆಗಿದೆ. ಸೊ ಅದನ್ನೀಗ ಎಮ್ ಎಲ್ ಎ ಅವರು ಮೇಲೆ ಟ್ಯಾಂಕರ್ಗಳಲ್ಲಿ ಬಿಟ್ಟು ಸಾಲ್ವ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದು ನಾವೆಲ್ಲ ಕೂಡಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ನಾವು ಪಾರ್ಲಿಮೆಂಟ್ ಚುನಾವಣೆಗೆ ನಾವೇನು ಯೋಚನೆ ಮಾಡೋಂಗಿಲ್ಲ, ಹೆಚ್ಚಿನ ನಾವು ಲೀಡ್ ನಮ್ಮ ವಾರ್ಡಿಂದ ಕೊಡ್ತಾ ಇದ್ದೀವಿ.
ಮಾಜಿ ಬಿ ಬಿ ಎಂ ಪಿ ಸದಸ್ಯರು ಇವತ್ತು ಹುಟ್ಟುಹಬ್ಬ ಆಚರಣೆ ಎಲ್ಲ ಸಾಂಪ್ರದಾಯಿಕವಾಗಿ ವರ್ಷ ವರ್ಷ ಆಚರಣೆ ಮಾಡ್ಕೊಂಡ್ಬಂದು ಈ ಶುಭ ಸಂದರ್ಭ ಏನು ಹೇಳ್ತೀರಾ ಸರ್?
ನಮ್ಮ ಅಣ್ಣವರು, ಹಿರಿಯ ಅಣ್ಣವರು ಮತ್ತು ಬಿ ಬಿ ಎಂ ಪಿ ಸದಸ್ಯರಾಗಿದ್ದರು, ಬೊಮ್ಮನಹಳ್ಳಿಯಲ್ಲಿ ವರ್ಕ್ ಕಮಿಟಿ ಚೇರ್ಮನ್ ಚೇರ್ಮನ್ ಆಗಿದ್ದರು, ಮತ್ತು ಟೌನ್ ಪ್ಲಾನಿಂಗ್ ಚೇರ್ಮನ್ ಆಗಿ ಕೆಲಸ ಸಲ್ಲಿಸಿದರು. ಅವ್ರಿಗೆ ಇವತ್ತಿನ ದಿವಸ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಹಾಗೆ ಅವರು ಹುಟ್ಟುಹಬ್ಬನ ಅವ್ರು ಯಾವತ್ತು, ಯಾಕಂದರೆ ಫೆಬ್ರವರಿಯಲ್ಲಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ತಾರೀಕು ಅದು ಯಾವತ್ತು ನಾಲ್ಕು ವರ್ಷಕ್ಕೆ ಒಂದು ಸತಿ ಬರೋವಂಥದ್ದು.
ಕರೆಕ್ಟ್, ಹೌದು
ಹಾಗಾಗಿ ಅವರು ಯಾವತ್ತೂ ಸರಳವಾಗಿ ಆಚರಣೆ ಮಾಡ್ತಾರೆ. ಅವ್ರ ಆಡಂಬರ ಇವತ್ತಲ್ಲ, ಇದನ್ನೇ ಅಂತಲ್ಲ, ಏನು ಕೆಲಸನೂ ಅವರು ಆಡಂಬರವಾಗಿ ಮಾಡಿಲ್ಲ, ಮಾಡ್ಕೊಳ್ಳೋದು ಇಲ್ಲ, ಅವ್ರಿಗೆ ಅದು ಇಷ್ಟನೂ ಇಲ್ಲ. ಹಾಗಾಗಿ ಸರಳವಾಗಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಾಯಿದ್ದಾರೆ. ಅವ್ರಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಆರೋಗ್ಯ, ಆಯಸ್ಸು, ನೆಮ್ಮದಿ, ಶಾಂತಿ ಮತ್ತು ಅವರು ಅವರ ಒಂದು ಎಕ್ಸ್ಪೀರಿಯನ್ಸ್ಗೆ ಅವರು ಮಾಡಿದಂಥ ಒಂದು ಕಾರ್ಯಗಳಿಗೆ ಮೂವತ್ತೈದು ನಲ್ವತ್ತು ವರ್ಷದಿಂದ ದುಡಿದಿರೋದಕ್ಕೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ಕ್ಷೇತ್ರ ವಿಂಗಡಣೆಗಳಾದಾಗ ಅವ್ರಿಗೆ ಒಂದು ಶಾಸಕರ ಒಂದು ಒಂದು ಸ್ಥಾನ ಸಿಕ್ಕಿದಾಗಲೇ ಅದಕ್ಕೆ ಪ್ರತಿಫಲ ಕಷ್ಟಪಟ್ಟಿದ್ದಕ್ಕೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಿಜ. ಸೀನಿಯರ್ ಮೋಸ್ಟ್ ಪರ್ಸನ್ನು
ಹೌದು, ನಮ್ಮ ಬೊಮ್ಮನಹಳ್ಳಿಯಲ್ಲಿ ಸೀನಿಯರ್ ಮೋಸ್ಟ್ ಪರ್ಸನ್ ಆಗಿದ್ದರು ಅವರು. ಆವಾಗಲಿಂದ ನಾವು ಬೇರೆ ಚೇಂಜ್ ಆಗಿ ಆ ಪಾರ್ಟಿ ಈ ಪಾರ್ಟಿಗೆ ಎಷ್ಟೇ ಆಫರ್ಗಳು ಬಂದ್ರೂ ಎಮ್ ಎಲ್ ಎ ಸ್ಥಾನ ಇವತ್ತು ಕಾಂಗ್ರೆಸ್ಸಲ್ಲಿ ಕೊಡ್ತೀನಿ ಅಂತಲೂ ಬಿಟ್ಟುಕೊಟ್ಟಿದ್ದೀವಿ ನಾವು, ಮಾಡಿಲ್ಲ. ಒಂದೇ ಸ್ಥಾನದಲ್ಲಿ ಒಂದೇ ಪಾರ್ಟಿಯಲ್ಲಿ ಗುರುತಿಸ್ಕೊಂಡಿದ್ವಿ.
ಕರೆಕ್ಟ್
ಅದನ್ನು ಪಾರ್ಟಿನೂ ಗಮನಿಸಬೇಕು, ಹಿರಿಯರು ಗಮನಿಸ್ ಗಮನಿಸಬೇಕು. ನಾವು ಯಾವುದೇ ದೊಡ್ಡ ದೊಡ್ಡ ನಮಗೆ ಇಲ್ಲಿ ಅಶೋಕಣ್ಣ ಆಗಿರ್ಬೋದು, ನಮ್ಮ ಸತೀಶ್ ರೆಡ್ಡಿ ಆಗಿರ್ಬೋದು, ನಾವು ಇಷ್ಟು ಲಿಮಿಟ್ಸಲ್ಲಿ ನಮ್ಮ ಕೆಲಸ ಮಾಡಿಕೊಂಡು ಇದು ನಾಲ್ಕನೇ ಬಾರಿಗೆ ನಾವು ಸತತವಾಗಿ ಐದನೇ ಬಾರಿಗೆ ಗೆಲ್ತಾ ಇರೋದು. ಮುಂದೆ ನಾವೆಲ್ಲ ಹೋಗೋದು, ಲೀಡರ್ಗಳ ಮನೆ ಹತ್ರ ಹೋಗೋದು, ನಿಂತ್ಕೊಳ್ಳೋದು, ಈ ಥರ ಎಲ್ಲ ಕೆಲಸ ನಮ್ಮದಿಲ್ಲ. ನಾವೇನಿದ್ರು ಇಲ್ಲಿ ಕೆಲಸ ಏನು ತೊಂದರೆ ಏನು ಜನಗಳಿಗೆ ಅಂತ ನೋಡೋವಂಥ ಕೆಲಸ ಮಾಡ್ಕೊಂಡಿದ್ದೀವಿ. ನಮ್ಮನ್ನು ಅಶೋಕಣ್ಣವ್ರು ಗುರುತಿಸಿದ್ದಾರೆ, ನಮ್ಮ ಎಂ ಪಿ ಅವರಾಗಿರ್ಬೋದು, ಸತೀಶ್ ರೆಡ್ಡಿ ಸರ್ ಅವರಾಗಿರ್ಬೋದು ಗುರುತಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರೇ ನಮಗೇನು ಸ್ಥಾನಮಾನ ಕೊಡ್ತಾರೆ ಅಂತ ಕಾಯ್ತಾಯಿದ್ದೀವಿ.
ಯಾ
ಸರ್, ಈಗ ಇನ್ನೇನು ಎಂ ಪಿ ಚುನಾವಣೆ ಬರ್ತಿದೆ, ಈ ಶುಭ ಸಂದರ್ಭದಲ್ಲಿ ಎಷ್ಟು ಲೀಡು ಮತ್ತು ಯಾವ ರೀತಿ ಸಂಘಟನೆ ನಡೀತಾ ಇದೆ ಸರ್ ಈ
ಯಾವ ಎಲೆಕ್ಷನ್ ನೀನು?
ಇವಾಗ ಎಂ ಪಿ ಚುನಾವಣೆಯಲ್ಲಿ ಕಳೆದ ಬಾರಿನೂ ನಾವು ಎಷ್ಟು ಲೀಡ್ ಕೊಟ್ಟಿದ್ವಿ ನಮ್ಮ ವಾರ್ಡಿಂದ ತೇಜಸ್ವಿ ಸೂರ್ಯ ಸರ್ಗೆ.
ಭಾಗದಲ್ಲಿ? ಸೌತ್ ಹೌದು.
ಈ ಸತಿ ನನಗೆ ಅನ್ನಿಸ್ತೈತೆ ಇವಾಗ ಈ ವಾತಾವರಣ ಎಲ್ಲ ನೋಡಿ ಮತ್ತು ಅವ್ರು ಮಾಡಿರೋ ಕೆಲಸ, ಮೋದಿ ಮಾಡಿರೋರ ಕೆಲಸ ಆಗಿರ್ಬೋದು, ದೇಶದ ಅಭಿವೃದ್ಧಿ ಕೆಲಸ ಎಲ್ಲ ನೋಡಿ, ಮತ್ತು ನಾವು ಮಾಡಿರೋವಂಥ ಕೆಲಸಗಳಾಗಿರ್ಬೋದು, ನಮ್ಮ ಶಾಸಕರು ಮಾಡಿರುವಂಥ ಕೆಲಸಗಳಾಗಿರ್ಬೋದು, ಇದೆಲ್ಲ ನೋಡಿದ್ರೆ ನಮಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಒಂದು ವಾರ್ಡಲ್ಲಿ ಲೀಡ್ ಕೊಡೋ ಅಂಥದ್ದು ಇರುತ್ತೆ. ಖಂಡಿತ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಲೀಡ್ ಕೊಡ್ತೀವಿ.